ಜೆಡಿಎಸ್ ವರಿಷ್ಠ ದೇವೇಗೌಡ ಅವರ ಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದು ಅವಮಾನ ಮಾಡಿರುವುದು ಖಂಡನೀಯ ಎಂದು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ರಾಷ್ಟ್ರೀಯ ಅಧ್ಯಕ್ಷ ಪ್ರಣವಾನಂದ ಸ್ವಾಮಿ ಹೇಳಿದರು.
ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವೇಗೌಡರು ಒಬ್ಬ ಹಿರಿಯ ರಾಜಕಾರಣಿ, ಈ ದೇಶದ ಪ್ರಧಾನಮಂತ್ರಿಯಾಗಿದ್ದವರು. ಯಾರೋ ಮಾಡಿದ ತಪ್ಪಿಗೆ ಅವರನ್ನ ಏಕೆ ಅವಮಾನಿಸಬೇಕು ಎಂದಿದ್ದಾರೆ. ಪ್ರಜ್ವಲ್ ರೇವಣ್ಣ ತಪ್ಪು ಮಾಡಿದರೆ ಯಾವುದೇ ಸಂಬಂಧವಿಲ್ಲದ ಮತ್ತೊಬ್ಬ ವ್ಯಕ್ತಿಯನ್ನ ಅವಹೇಳನ ಮಾಡುವುದು, ನಿಂದಿಸುವುದು ತರವಲ್ಲ. ರಮೇಶ್ ಜಾರಕಿಹೊಳಿ ಸಿಡಿ ಪ್ರಕರಣ, ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣ ಕರ್ನಾಟಕಕ್ಕೆ ಕಳಂಕ ತರುತ್ತಿದೆ. ಬೇರೆ ರಾಜ್ಯದಲ್ಲಿ ಈ ರೀತಿ ಆಗುತ್ತಿಲ್ಲ. ನಮ್ಮ ರಾಜ್ಯಕ್ಕೆ ಸಂಸ್ಕೃತಿ ಸಂಪ್ರದಾಯವಿದೆ. ಈ ರೀತಿ ರಾಜಕೀಯ ಮಾಡುವ ಬದಲು ರಾಜ್ಯದಲ್ಲಿ ಬರ ಪರಿಸ್ಥಿತಿ ಇದೆ, ಅದರ ಬಗ್ಗೆ ಆಡಳಿತ ವಿಪಕ್ಷ ಗಮನ ನೀಡಬೇಕು. ಸಚಿವರು, ಶಾಸಕರು ಸಮಸ್ಯೆ ಬಗೆಹರಿಸಬೇಕು ಎಂದು ಬುದ್ಧಿಮಾತು ಹೇಳಿದರು. ರಾಜ್ಯದಲ್ಲಿ ವಿಧಾನ ಪರಿಷತ್ನ ಒಂಬತ್ತು ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಿದೆ. ಈ ಬಾರಿ ಎಂಪಿ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ನಾಮಧಾರಿಗಳಿಗೆ ಉತ್ತರ ಕನ್ನಡ ಕ್ಷೇತ್ರದಲ್ಲಿ ಅನ್ಯಾಯ ಮಾಡಲಾಗಿದೆ. ಸಾಕಷ್ಟು ಆಗ್ರಹಿಸಿದರೂ ಟಿಕೆಟ್ ಕೊಟ್ಟಿಲ್ಲ. ಪರಿಷತ್ಗೆ ನಾಮಧಾರಿ ಸಮುದಾಯಕ್ಕೆ ಅವಕಾಶ ನೀಡಬೇಕು. ಜಿಲ್ಲೆಯಲ್ಲಿ ಕಾಂಗ್ರೆಸ್ ಕಟ್ಟಿ ಬೆಳೆಸಿದ ಸಾಕಷ್ಟು ನಾಮಧಾರಿ ಮುಖಂಡರು ಇದ್ದರೂ ಕೂಡ ಅವರನ್ನ ನಿರ್ಲಕ್ಷ್ಯ ಮಾಡಲಾಗುತ್ತಿದೆ. ರಾಜ್ಯದಲ್ಲಿ ನಾಮಧಾರಿ, ಈಡಿಗ, ಬಿಲ್ಲವ ಸಮುದಾಯವನ್ನ ಮೂಲೆಗುಂಪು ಮಾಡುವ ಪ್ರಯತ್ನವನ್ನ ಸಿಎಂ, ಡಿಸಿಎಂ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು.
ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂಥ ನಾಯಕರಿಗೆ ಸಹಿಸಕ್ಕಾಗುತ್ತಿಲ್ಲ ಅಂತ ಹಿನ್ನೆಲೆಯಲ್ಲಿ ಸಮುದಾಯದಲ್ಲಿ ಬೆಳೆದಿರ್ತಕ್ಕಂಥ ನಾಯಕರುಗಳನ್ನೇ ಮುಗಿಸೋದಕ್ಕೆ ಯಾವುದೂ ಸ್ಥಾನಮಾನವನ್ನ ಕೊಡದೆ ಅವರನ್ನ ಸೈಡ್ಲೈನ್ ಮಾಡೋದಕ್ಕೆ ಬಹಳ ದೊಡ್ಡ ಪ್ರಯತ್ನ ನಡೀತಾ ಇದೆ. ಈಗ ನಮ್ಮ ಒಂಬತ್ತು ಸ್ಥಾನದಲ್ಲಿ ನಾವು ಕೇಳತಕ್ಕಂಥದ್ದೇನು, ಕಾಂಗ್ರೆಸ್ ಪಕ್ಷದಲ್ಲಿ ನಮಗೆ ಎರಡು ಮಂತ್ರಿ ಸ್ಥಾನವನ್ನ ಕೊಡಬೇಕಿತ್ತು. ಬಿಜೆಪಿಯವರು ಎರಡು ಮಂತ್ರಿ ಸ್ಥಾನ ಕೊಟ್ಟಿದ್ರು, ಆದರೆ ಮೂರು ನಿಗಮಕ್ಕೆ ಅಧ್ಯಕ್ಷರನ್ನೇ ಕೂಡ ಮಾಡಿದರು. ಕಾಂಗ್ರೆಸ್ ಪಕ್ಷ ಏನ್ ಮಾಡಿದ್ದಾರೆ, ಈಗ ಬರೀ ಒಂದೇ ಒಂದು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದಾರೆ. ಅದೊಂದು ಯಾವುದೋ ಒಂದು ಖಾತೆ ಕೊಟ್ಟು ಬಿಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ನಲವತ್ತು ಐವತ್ತು ವರ್ಷ ದುಡಿದಿರತಕ್ಕಂಥ ನಾಯಕರುಗಳನ್ನೆಲ್ಲ ಮರೆದು ಮೊನ್ನೆ ನಿನ್ನೆ ಬಂದವರಿಗೆ ಮಂತ್ರಿ ಸ್ಥಾನ ಎಲ್ಲ ಕೊಟ್ಟರು. ನಾವು ಅದ್ರ ಬಗ್ಗೆ ಏನು ವಿರೋಧ ಮಾಡ್ತಾ ಇಲ್ಲ. ಹಾಗಾಗಿ ಎರಡು ಮಂತ್ರಿ ಸ್ಥಾನ ಕೊಡಬೇಕಿತ್ತು, ಮೂರು ನಿಗಮಕ್ಕೆ ಅಧ್ಯಕ್ಷ ಕೊಡಬೇಕಿತ್ತು. ಇದು ಯಾವುದೂ ಆಗಲಿಲ್ಲ. ಮತ್ತೆ ಮೊನ್ನೆ ಇದ ಈಗಾಗಲೇ ಜೂನ್ ಒಂಬತ್ತನೇ ತಾರೀಕು ವಿಧಾನಸಭಾ ಚುನಾವಣೆ ಸಾರಿ ವಿಧಾನ ಪರಿಷತ್ತಿನ ಚುನಾವಣೆ ನಡೀತಾ ಇದೆ. ಒಂಬತ್ತು ಸ್ಥಾನಗಳಿಗೆ ನಡೀತಾ ಇದೆ. ಈ ಒಂಬತ್ತು ಸ್ಥಾನಗಳಲ್ಲಿ ನಮ್ಮ ಸಮುದಾಯದಿಂದ ಆ ಬೆಳ್ತಂಗಡಿಯ Harish Kumar already M L C ಆಗಿದ್ದಾರೆ. ಅವರದು ಈಗ ಟರ್ಮ್ ಎಂ ಪಿ ಎಲೆಕ್ಷನ್ ಅಲ್ಲಿಯೂ ಕೂಡ ಉತ್ತರ ಕನ್ನಡ ಜಿಲ್ಲೆಯ ನಾಮಧಾರಿಗಳಿಗೆ ಬಹಳ ದೊಡ್ಡ ಅನ್ಯಾಯವನ್ನ ಕಾಂಗ್ರೆಸ್ ಪಕ್ಷದಿಂದ ಆಗಿದೆ.
ಕೊಟ್ಟಿದೆ ಅಂತ ಯಡಿಯೂರಪ್ಪನವರು ಹಿಂಗೆಲ್ಲ ಬಂತಲ್ಲ. ಹಾಗಾಗಿ ಸಮಸ್ಯೆಗಳು ನಿಮ್ ಕಾರವಾರಲ್ಲಿ ನೀವೆಲ್ಲ ಏನ್ ಮಾಡ್ತೀರಿ, ಒಂದಷ್ಟು ಜಾಸ್ತಿ ಮಾಡ್ತಾರಲ್ಲ, ಹಾಗಾಗಿ ಆಗ್ತಾ ಇದೆ. ಆದರೆ ನಾನು ಹೇಳಿದ್ರೆ ಮಧು ಬಂಗಾರಪ್ಪನವರು ಕಾಂಗ್ರೆಸ್ ಅಲ್ಲಿ ಬಂದು ಎಷ್ಟು ಒಂದೇ ವರ್ಷ ಅಲ್ಲ, ನಾವೇನು ಕೊಡಬೇಡ ಅಂತ ಹೇಳ್ತಾ ಇಲ್ಲ. ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಾಗ ಡಿ ಕೆ ಶಿವಕುಮಾರ್ ಅವರನ್ನ ಬಂದಿಖಾನೆ ಸಚಿವರು ಮಾಡಿದರು. ಅದಕ್ಕೆ ನಾನು ನನ್ನ ರಾಜಕೀಯ ಗುರುಗಳು ಬಂಗಾರಪ್ಪನವರಂತ ಹೇಳಿಕೊಂಡು ಋಣ ತೀರ್ಸಕ್ಕೋಸ್ಕರ ಕೊಟ್ಟಿದೆ ಅಂತ ಅವರೇ ಹೇಳ್ತಾರೆ. ಇಲ್ಲಿ ಸನ್ಮಾನ್ಯ ಬಿ ಕೆ ಹರಿಪ್ರಸಾದ್ ಅವರದ್ದು ಏನಂದ್ರೆ ರಾಜ್ಯದ ರಾಜಕಾರಣದಲ್ಲಿ, ದೇಶದ ರಾಜಕಾರಣದಲ್ಲಿ.
ಈ ವೇಳೆ ಮಹಾಮಂಡಳಿಯ ಸಿರಸಿ ಜಿಲ್ಲಾಧ್ಯಕ್ಷ ದೇವರಾಜ್ ಡಿ ನಾಯ್ಕ್, ರಾಜ್ಯ ಉಪಾಧ್ಯಕ್ಷೆ ಮಂಜುಳಾ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ರಾಘವೇಂದ್ರ ಎಸ್ ನಾಯ್ಕ್, ಭಟ್ಕಳ ತಾಲೂಕು ಅಧ್ಯಕ್ಷ ಶ್ರೀಧರ್ ನಾಯ್ಕ್ ಹಾಜರಿದ್ದರು. Canara plus news, Karwar.